ಸಿಎಂ ಕುರ್ಚಿ ಫೈಟ್ ಬೆನ್ನಲ್ಲೇ ಮತ್ತೆ ಡಿಕೆಶಿ ದೆಹಲಿಗೆ ಹೊರಟಿದ್ದಾರೆ. ಇವತ್ತು ಬಜೆಟ್ ಅಧಿವೇಶನದ ಮಧ್ಯೆ ಡಿಸಿಎಂ ಡಿಕೆಶಿ ದಿಢೀರಂಥ ದೆಹಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಇಂದು ಬೆಳಗ್ಗೆ 10 ಗಂಟೆಗೆ ಅವರು ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ವಿಶೇಷ ವಿಮಾನದ ಮೂಲಕ ಡಿಕೆಶಿ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಸಿಎಂ ಕುರ್ಚಿ ಫೈಟ್ ಅನ್ನೋದು ಒಂದು ಹೊಸದು ಅಲ್ಲ, ಆದರೆ ಅದೇ ಗೊಂದಲದ ಮಧ್ಯೆ ಬಜೆಟ್ ಅಧಿವೇಶನ ನಡೀತಾ ಇರುವ ಸಮಯದಲ್ಲೇ ಡಿಸಿಎಂ dk shiavakumar ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇಂದು ಬೆಳಗ್ಗೆ 10 ಗಂಟೆಗೆ ದೆಹಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ವಿಶೇಷ ವಿಮಾನದ ಮೂಲಕ dk shiavakumar ದೆಹಲಿಗೆ ತೆರಳುತ್ತಾ ಇದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯನ್ನ ಮೊದಲು ಅವರು ಭೇಟಿ ಮಾಡ್ತಾ ಇದ್ದಾರೆ. ನಂತರ ರಾಜ್ಯ ಉಸ್ತುವಾರಿ ಸುರ್ಜೇವಾಲ್, ವೇಣುಗೋಪಾಲ್ ಜೊತೆ ಸಹ ಚರ್ಚೆಯನ್ನ ನಡೆಸಲಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಕೂಡ ಡಿಸಿಎಂ ಡಿಕೆಶಿ ಭೇಟಿ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಅಧಿಕಾರ ಹಂಚಿಕೆ ಗೊಂದಲ ಬಗೆಹರಿಸುವಂತೆ ಮನವಿ ಕೂಡ ಮಾಡ್ತಾರಂತೆ. ಇನ್ನು ಆಪ್ತ ಶಾಸಕರು ಬಂಡೇಳುವ ಮುನ್ನವೇ ಮಾತುಕತೆಗೆ ಡಿಕೆಶಿ ಪಟ್ಟು ಹಿಡಿದಿದ್ದಾರೆ. ಶಾಸಕರ ವಿದೇಶ ಪ್ರವಾಸದ ಬಗ್ಗೆ ಹೈಕಮಾಂಡ್ ಜೊತೆ dk shiavakumar ಅವರು ಮಾತುಕತೆ ನಡೆಸುವಂತ ಸಾಧ್ಯತೆಗಳಿದೆ. ಆಪ್ತ ಶಾಸಕರ ಒತ್ತಡ, ಬೇಡಿಕೆ ಇದ್ರ ಬಗ್ಗೆ ಹೈಕಮಾಂಡ್ಗೆ ಮನವರಿಕೆ ಮಾಡುವಂಥ ಸಾಧ್ಯತೆ ಕೂಡ ಇದೆ. ರಾಜ್ಯದ ಬಜೆಟ್ ಬಳಿಕ ಅಧಿಕಾರ ಹಂಚಿಕೆಗೆ ಡಿಕೆಶಿ ಎಲ್ಲೋ ಒಂದು ಕಡೆ ಒತ್ತಾಯ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆದಷ್ಟು ಬೇಗ ಮಾತುಕತೆಯನ್ನು ನಡೆಸಿ ಪವರ್ ಶೇರಿಂಗ್ ಇತ್ಯರ್ಥಕ್ಕೆ ಒತ್ತಾಯ ಮಾಡಬಹುದು. ಇಂದು ಬೆಳಗ್ಗೆ 10 ಗಂಟೆಗೆ ವಿಶೇಷ ವಿಮಾನದ ಮೂಲಕ ಡಿಕೆಶಿ ದೆಹಲಿಗೆ ಹೊರಟಿದ್ದಾರೆ. ಈ ಪ್ರಯಾಣ ಸಾಮಾನ್ಯವಲ್ಲ, ರಾಜಕೀಯವಾಗಿ ತುಂಬಾ ಮಹತ್ವ ಅಂತ ಹೇಳಬಹುದು. ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮೊದಲಿಗೆ ಭೇಟಿ ಮಾಡ್ತಾರೆ. ಅದೇ ರೀತಿ ರಾಜ್ಯ ಉಸ್ತುವಾರಿ ಸುರ್ಜೇವಾಲ್, ವೇಣುಗೋಪಾಲ್ ಸೇರಿದಂತೆ ಹೈಕಮಾಂಡ್ ನಾಯಕರ ಜೊತೆ ಗಂಭೀರವಾದಂಥ ಚರ್ಚೆ ನಡೀತಕ್ಕಂಥ ಒಂದು ಸಾಧ್ಯತೆ ಕೂಡ ಇದೆ. ಈ ದೆಹಲಿ ದಂಡಯಾತ್ರೆಯ ಹಿನ್ನೆಲೆ ಏನು ಹಾಗಾದ್ರೆ, ಎಲ್ಲೋ ಒಂದು ಕಡೆ ಅಧಿಕಾರ ಹಂಚಿಕೆ ಅನ್ನುವಂಥ ಒಂದು ಪಾಯಿಂಟ್ ಇಲ್ಲಿ ನಾವು ನೋಡಬೇಕಾಗತ್ತೆ. ಸಿಎಂ ಕುರ್ಚಿ ಪವರ್ ಶೇರಿಂಗ್ ಬಗ್ಗೆ ಪಕ್ಷದ ಒಳಗೆ ಗೊಂದಲ ಹೆಚ್ಚಾಗ್ತಾ ಇದೆ. ಆಪ್ತ ಶಾಸಕರು ಬೇಡಿಕೆ ಇಡ್ತಾ ಇರ್ತಕ್ಕಂಥದ್ದು, ಕೆಲವರು ವಿದೇಶ ಪ್ರವಾಸಕ್ಕೂ ಹೋಗ್ತಾ ಇರೋದು, ಇವೆಲ್ಲವೂ ಹೈಕಮಾಂಡ್ ಗಮನಕ್ಕೆ ತರ್ತಕ್ಕಂಥ ಉದ್ದೇಶ dk shiavakumar ಅವರಿಗಿದೆ. ಆಪ್ತ ಶಾಸಕರು ಬಂಡೇಳುವ ಮುನ್ನವೇ ಮಾತುಕತೆ ಮಾಡಬೇಕು ಅನ್ನೋದು ಡಿಕೆಶಿಯ ಒಂದು ಲೆಕ್ಕಾಚಾರ. ಅದಕ್ಕಾಗಿಯೇ ಸಮಸ್ಯೆ ದೊಡ್ಡದಾಗೋ ಮೊದಲು ಮೊದಲು ಮಾತಾಡಿ ಬಗೆಹರಿಸ್ಕೊಳ್ಳೋಣ ಅನ್ನುವಂಥ ಒಂದು ಪ್ರಯತ್ನ ಅಂತ ಹೇಳ್ಬೋದು.
ಮತ್ತೊಂದು ಕಡೆ ರಾಜ್ಯದ ಬಜೆಟ್ ಆದ ಮೇಲೆ ಅಧಿಕಾರ ಹಂಚಿಕೆ ಬಗ್ಗೆ ಸ್ಪಷ್ಟ ತೀರ್ಮಾನ ಬೇಕು ಅನ್ನುವಂಥ ಒತ್ತಾಯ ಕೂಡ ಡಿಕೆಶಿಯಿಂದ ಬರಬಹುದು. ಒಟ್ಟಾರೆ ಹೇಳಬೇಕು ಅಂದ್ರೆ ಈ ದೆಹಲಿ ಟ್ರಿಪ್ ಸಿಂಪಲ್ ಭೇಟಿಯಲ್ಲ, ಪವರ್ ಶೇರಿಂಗ್ ರಾಜಕಾರಣದ ಒಂದು ಟರ್ನಿಂಗ್ ಪಾಯಿಂಟ್ ಆಗಬಹುದಾ ಅನ್ನುವಂಥ ಒಂದು ಕುತೂಹಲ ಕಾಡ್ತಾ ಇದೆ.